ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಿ ನೋಡ್ರಿ, ಬಾಂಡ್ಲಿ ಇಟ್ಕೊಂಡಿನಿ, ಎಣ್ಣೆ ಕಾಯ್ಬೇಕು ಇನ್ನು. ಸೊ ಹಂಗೆ ಆಲ್ಮೋಸ್ಟ್ ಎಲ್ಲ ಈವ್ನಿಂಗ್ ರೂಟೀನ್ ಆಗೈತಿ. ಮಧ್ಯಾಹ್ನನ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡಿದ್ದೆ, ಕಿಚನ್ ಕ್ಲೀನು ಆಗಿತ್ತು. ಮತ್ತು ಹಂಗೆ ಈವ್ನಿಂಗ್ ವ್ಲಾಗ್ ಶುರು ಮಾಡೀನಿ, ತೆಗಿಯೋನು. ಸೊ ಮೊನ್ನೆ ಆ್ಯಕ್ಚುಲಿ ಮೊನ್ನೆ ಊರಿಂದ ಬರೋ ಮುಂದೆ ಪಾನಿಪುರಿ ತೊಗೊಂಬಂದಿದ್ದೆ. ರೆಡಿಮೇಡ್ ಪೂರಿ ಇರ್ತಾವೆ ನೋಡ್ರಿ, ಇಲ್ಲಿ ಅದಾವ, ತೆಗೀದು ಕೆಳಗೆ ಕೆಳಗೆ. ಹ್ಞೂ ಎಸ್. ಸೊ ಇಲ್ಲಿ ಪೂರಿ ಸ್ವಲ್ಪ ಡಿಫ್ರೆಂಟ್ ಇರ್ತಾವೆ, ಅಲ್ಲಿಯೂ ಬೇರೆನ ಅದಾವು. ಸೊ ಹೀಗಾಗಿ ಬರೋ ಮುಂದೆ ಒಂದಿಷ್ಟು ತೊಗೊಂಬಂದಿದ್ದೆ. ಹೀಗಾಗಿ ಪಾನಿಪುರಿ ಮಾಡೋಣ ಅಂತಂದು ಇವತ್ತು ಆ ಕಡೆ ತೆಗಿ ನೀನು, ಆ ಕಡೆ ತೆಗಿ, ನಾನು ಇಲ್ಲಿ ಇದು ಮಾಡ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಭಾಳ ಸತಿ ನಾನು ಹೆಂಗೆ ಹೆಂಗೆ ಮಾಡಬೇಕು, ಇದು ಏನದು ತಿಕ್ಕಾ ಮೀಠಾ ಪಾನಿ ಅದು ಇದು ಎಲ್ಲ ರೆಡಿ ಮಾಡ್ಕೋತೀನಿಲ್ಲ, ಅದನ್ನ ಭಾಳ ಸತಿ ನಾನು ಶೇರ್ ಮಾಡ್ಕೊಂಡೀನಿ ರೀ. ಜಸ್ಟ್ ವ್ಲಾಗ್ ಅಂತಂದು ಹೇಳಿ ಇವತ್ತು ಶುರು ಮಾಡಕತ್ತೀನಿ ನೋಡ್ರಿ.
ಹಿಂಗಿರ್ತಾವ ನೋಡ್ರಿ ಪಾನಿಪುರಿ.
ಸೊ ಅದಕ್ಕೆ ಬೇಕಾಗಿರೋಕ ಏನೇನು ರೆಡಿ ಮಾಡ್ಕೊಂಡೀನಿ ಅಂತ ತೋರಿಸ್ತೀನಿ ಪಟ ಪಟ. ಸೊ ಇಲ್ಲಿ ಒಂದು ಸ್ವಲ್ಪ ಮೀಠಾ ಪಾನಿ ಮಾಡ್ಕೊಂಡೀನಿ. ಖಜೂರ ಅದು ಏನು ಹಾಕಿಲ್ಲ ರೀ, ಆ್ಯಕ್ಚುಲಿ ಖಜೂರನೂ ಇದ್ದಿದ್ದಿಲ್ಲ ಮನ್ಯಾಗ. ನಿಂಬೆ ಇದೇನದು ಹುಣಸೆಹಣ್ಣಿನ ರಸ ಮತ್ತು ಬೆಲ್ಲ ಹಾಕಿ ಒಂದು ಸ್ವಲ್ಪ ಚಾಟ್ ಮಸಾಲ, ಒಂದು ಸ್ವಲ್ಪ ಜೀರಿಗೆ ಪೌಡರ್, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಕುದಿಸಿಟ್ಕೊಂಡಿನಿ. ಇಲ್ಲೇ ಈರುಳ್ಳಿ, ಚಾಟ್ ಮಸಾಲ ಮತ್ತು ಟೊಮೆಟೊ ಹೆಚ್ಚಿಟ್ಕೊಂಡಿನಿ. ಚ ಟೊಮೆಟೊ ಜಾಸ್ತಿ ಏನು ತಿನ್ನಂಗಿಲ್ಲ ಮನ್ಯಾಗ, ಹೀಗಾಗಿ ಇಲ್ಲೇ ಪಾನಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಸೇಮ್ ಇದು ಪಾನಿಪುರಿ ಪಾನಿಗೆನ ಒಂದು ಸ್ವಲ್ಪ ಮತ್ತೆ ಮೇಲೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ರುಬ್ಬಿ ಹಾಕ್ಕೊಂಡಿನಿ. ಇಲ್ಲೇ ರಗಡ ಮಾಡಿ ಇಟ್ಕೊಂಡಿನಿ. ರಗಡಾಗ ಸ್ವಲ್ಪ ಬಿಳಿ ಕಾಬು ಇದು ಇರ್ತಾವಲ್ರಿ, ಚನ, ಸಾರಿ ಚನ ಅಲ್ಲ, ಬಿಳಿ ಬಟಾಣಿ, ಅವನ್ನ ಮತ್ತು ಒಂದು ಸ್ವಲ್ಪ ಆಲೂಗಡ್ಡೆ ಹಾಕಿ ಹಿಂಗೆ ಕುದಿಸ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಇಷ್ಟು ಇಷ್ಟು ರೆಡಿ ಮಾಡ್ಕೊಂಡಿನಿ. ಇಲ್ಲೇ ಎಣ್ಣೆ ಕಾಯಕ ಇಟ್ಕೊಂಡಿನಿ, ಪೂರಿ ಕರಿಯಾಕ. ಸೊ ಇಲ್ಲೇ ಪಾತ್ರೆನ ಇಟ್ಕೊಂಡಿನಿ. ಇನ್ನು ಧೀರಜನು ಬರ್ತಾನಲ್ರಿ, ಹಿಂಗಾಗಿ ಈವ್ನಿಂಗ್ ಸ್ನ್ಯಾಕ್ಸು ಅಂತಂದು ಹೇಳಿ ಸ್ವಲ್ಪ ಮಾಡಿಕೊಟ್ರೆ ನಮ್ಮ ಮನ್ಯಾಗ ಸ್ನ್ಯಾಕ್ಸ್ ಅನ್ನೋದಕ್ಕಿಂತ ಹೊಟ್ಟೆ ತುಂಬ ತಿಂದ್ಬಿಟ್ರೆ ಮತ್ತು ರಾತ್ರಿ ಏನು ತಿಂದ್ರು ತಿಂದರು, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ ಹಂಗೆ. ಸೊ ಸಿದ್ದಣ್ಣನು ರೆಡಿ ಆಗ್ಯಾನ ಆಲ್ಮೋಸ್ಟ್. ನಂದು ಎಲ್ಲ ಈವ್ನಿಂಗ್ ರೂಟೀನ್. ಲೈಟ್ ಹಚ್ತೀನಿ ನೋಡಪ್ಪಾಜಿ.
ಇದು ಹಾಕ್ಬಿಡ.
ಟಿ ವಿ ನೋಡ್ರಿ, ಮ್ಯೂಟ್ ಮಾಡಿ ಬಂದಾನ. ಓಕೆ, ಹಾಂ, ತಣ್ಣಗ ಕರಿತೀನಿ, ಬೇಡ ಬೇಡ, ಅದ್ರಾಗ ಕರೆದು ಅದಾಗ ಹಾಕೋಣ, ಕೆಳಗಿಡು.
ಕರಿಯ ಶುರು ಮಾಡೋಣ.
ಹ್ಞೂ, ನಾ ಕರಿತೀನಿ ತಡಿ. ಬೇಡ ಬೇಡ, ನೀ ಕರೀದು ಬೇಡ, ಎಣ್ಣೆ ಜೊತೆಗೆ ಆಟ ಆಡೋದು ಬೇಡ, ನಾ ಕರಿತೀನಿ ಅಪ್ಪಾಜಿ.
ನೋಮ
ಟ್ರೈಪ್ಯಾಡ್ ಹಾಕ್ಕೊಂಡಿದ್ದೆ ಆ್ಯಕ್ಚುಲಿ.
ಓನ್ಲಿ ಒನ್.
ಹ್ಞೂ, ಓನ್ಲಿ ಒಂದು. ತಡಿ ತಡಿ.
ಇದು ಎಲ್ಲೈತೆ ನೋಡು ಕರಿಯ ಜಾಣ್ಲಿ. ಪುರಿ ಕರ್ಕೋತೀನಿ ರೀ. ತಡಿ ಎಣ್ಣೆ ತಂದ್ರೆ ಒಂದು ಬಿಡು ನೋಡೋಣ, ಒಂದು ಹಾಕು. ಅರ್ಧ ಕೆ ಜಿಗೆ ಐವತ್ತು ರೂಪಾಯಿ ನೋಡ್ರಿ. ಎಷ್ಟು ತೊಗೊಂಡ ಬಂದವು. ಅದಿಲ್ಲಪ್ಪಾಜಿ ಎಣ್ಣೆನ ಕಾಯ್ಬೇಕು ಇನ್ನೊಂದು ಸ್ವಲ್ಪ.
ಹ್ಞೂ ಇನ್ನು ಸ್ವಲ್ಪ ಕಾಯ್ಬೇಕು. ಇಷ್ಟು ದೊಡ್ಡದಾಗ್ತವೆ, ಇಷ್ಟು ದೊಡ್ಡ ದೊಡ್ಡ.
ದೊಡ್ಡದು
ನಿಮ್ಮ ಕಡೆ ಹಂಗೆ ಆಗಲ್ಲ.
ಹಾಂ ಹಾಕಿ ಇಲ್ಲಿ ಪುರಿ ಒಂದು ಸ್ವಲ್ಪ ಹಾಕದು ನೋಡೋಣ. ಇನ್ನೊಂದು ಹಾಕು, ಎರಡು ಹಾಕಿ ಪಟ.
ಸ್ವಲ್ಪ ಹೈ ಫ್ಲೇಮ್ ಮೇಲೆ ಇಡಲ್ಲ, ಮತ್ತೆ ಜಲ್ದಿ ಆಗ್ತದೆ.
ಹ್ಞೂ ಹ್ಞೂ ಹೈ ಇಟ್ರೆ ಚಲೋ
ಹ್ಞೂ ಹೈ ಇಟ್ಟು ಅಂದ್ರೆ ದೊಡ್ಡ ದೊಡ್ಡ ಆಗ್ತಾವೆ, ಮಸ್ತ್ ಮಸ್ತ್.
ದೊಡ್ಡ ದೊಡ್ಡ ಆಗ್ತಾವೆ. ಎಸ್ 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 ಹ್ಞೂ ನೋಡ್ರಿ ಪುರಿ ತೋರಿಸ್ತೀನಿ ನಿಮಗೆ ಎಷ್ಟು ದೊಡ್ಡ ದೊಡ್ಡ ಅದಾವು. ಈ ಥರ ರೌಂಡ್ ಬರ್ತಾವೆ ನೋಡ್ರಿ ಕರೆದ್ರೆ, ಎಷ್ಟು ದೊಡ್ಡ ದೊಡ್ಡ ಪುರಿ. ಸೊ ಈಗ ಒಂದು ಸ್ವಲ್ಪ ಪುರಿ ಕರ್ಕೋತೀನಿ ನಮ್ಮ ಸಿದ್ದಣ್ಣಗೆ, ಯಾಕಂದ್ರೆ ಅವನು ಕೆಳಗೆ ಹೋಗ್ಬೇಕಾಗೈತಿ. ಒಂದು ಮೂರು ಮೂರು ನಾಲ್ಕು ನಾಲ್ಕು ಹಾಕ ಅದು.
ಹ್ಞೂ ಈಗ ಮೂರು ಹಾಕಿಲ್ಲ,
ಹ್ಞೂ ಹಾಕು ಮೆಲ್ಕ ನಿಧಾನಕ್ಕೆ ಹಿಂದೆ ಸರಸ್ ನಿನ್ನ ಕೈ.
ಮೂರು ಸಾಕಿಲ್ಲ.
ಹ್ಞೂ ಮಸ್ತಾಗಿ ಬರಕತ್ತಾವ. ಸೊ ಇವತ್ತು ಪಾನಿಪುರಿ ಪಾರ್ಟಿ ನೋಡ್ರಿ ನಮ್ದು ಈವ್ನಿಂಗ್. ಎಸ್ ಹಾಕು.
ಅದು ಹೈ ಫ್ಲೇಮ್ ಮೇಲೆ ಇಡ.
ಹಾಂ ಹೈ ಫ್ಲೇಮ್ ಐತೆ ತಗೊಳಪ್ಪ, ಹೊತ್ತು ಬಿಡ್ತಾವ ಅದಕ್ಕೆ. ತಡಿ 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 ಹಾಕ್ಬೇಡ.
ಇನ್ಸರಿ ಇನ್ಸರಿ ಇನ್ಸರಿ.
ಹ್ಞೂ ಹ್ಞೂ
ಇನ್ನೂ ದೊಡ್ಡ ದೊಡ್ಡ ಹಾಕ್ಬೇಕು ಹೂವು.
ಹ್ಞೂ ತೆಗಿ ಹಾಕು, ಪಟ ಪಟ ಹಾಕು ಹಾಕು ಪಟ್ನ ಒಂದೇ ಸತಿಗೆ ಹಾಕು ನೀನು. ಅಂದ್ರೆ ಹಿಂಗೆ ಕಾಡಿಸ್ತಾ ನೋಡ್ರಿ. ಸ್ಕೂಲ್ ಯಾವಾಗ ಶುರು ಆಗೈತೋ ಅನ್ನಂಗೆ ಆಗ್ಯದ ಅಲ್ಲನಪ್ಪಾಜಿ.
ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಾವ, ಸ್ವಲ್ಪ ಸ್ವಲ್ಪ ಸಣ್ಣ ಆಗ್ತಾವ.
ಹ್ಞೂ ಚಲೋ ಹಾಕು, ಒಂದು ನಾಲ್ಕು ಹಾಕು ಪಟ ಪಟ. ಮಧ್ಯಾಹ್ನದ ಒಂದು ಸ್ವಲ್ಪ ಇನ್ನೂ ಅನ್ನ ಐತಿ. ನೋಡೋಣ, ರೊಟ್ಟಿ ಮಾಡಿದ್ದೆ, ರೊಟ್ಟಿ ಮತ್ತು ಇದು ಅದು.
I love panipuri.
ಹಾಂ ಸಾಕಪ್ಪಾಜಿ ಈಗ ಮತ್ತೆ ಬಿಸಿ ಬಿಸಿ ಇದಾಗ್ಬಿಡ್ತಾವೆ.
ಸಾಕ
ಸಾಕು ಸಾಕು.
ನೋಡ್ರಿ, ಹಿಂಗೆ ಇರ್ತಾವೆ ಇವು.
ಹ್ಞೂ
ಇನ್ಸ್ಟಿಂಕ್ಟಿಬಲ್.
ಎಸ್ ಹ್ಞೂ ಮಸ್ತ ಪೂರಿ. ಸೊ ಈಗ ಪ್ಲೇಟ್ ಮಾಡಿ ನಮ್ಮ ಸಿದ್ದಣ್ಣ ಬ್ಯಾಟಿಂಗ್ ಅಲ್ಲೇನಪ್ಪಾಜಿ?
ಬ್ಯಾಟಿಂಗ್.
ಬ್ಯಾಟಿಂಗ್ ಅಂದ್ರೆ ತಿನ್ನೋದು ಅಂತ. ಇನ್ನು ಪೂರಿ ಎಲ್ಲ ಕರ್ದಿಟ್ಕೊಂಡಿದ್ನಲ್ರಿ, ಸಿದ್ದುಗೆ ಫಸ್ಟ್ ಮಾಡಿಕೊಟ್ಬಿಟ್ರೆ ಮತ್ತು ಧೀರಜ್ ಬಂದಮೇಲೆ ಮಾಡಿದ್ರೆ ಆತು ಅಂತಂದು ಹೇಳಿ ಫಸ್ಟು ಸಿದ್ದುಗೆ ಮಾಡಿಕೊಟ್ರಾತು ಅಂತ ಮಾಡಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಕಿಟಕಿಯಿಂದ ಹೊರಗಡೆ ಬಂದು ನಾನು ಇದನ್ನ ಶೂಟ್ ಮಾಡ್ಕೊಳಕತ್ತಿದ್ದೆ, ಭಾಳ ಡಿಸ್ಟರ್ಬೆನ್ಸ್ ಬಂತ್ರಿ, ಹೀಗಾಗಿ ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಹೊರಗಿನ ಆವಾಜು, ಮಕ್ಕಳೆಲ್ಲ ಆಟ ಆಡಕತ್ತಿದ್ರು ಸಾಯಂಕಾಲ ಟೈಮಲ್ಲ, ಮತ್ತು ಅಕ್ಕಪಕ್ಕದವ್ರು ಈಗ ಬಾಲ್ಕನಿ ಒಳಗೆ ಮಾತಾಡಿದ್ದೆಲ್ಲ ಕೇಳಿಸತ್ರಿ, ಮತ್ತು ಟಿ ವಿ ಆನ್ ಮಾಡಿರ್ತಾರೆ, ಈ ರೀತಿ ಎಲ್ಲ ಸೌಂಡ್ ಬಂದು ಆ್ಯಕ್ಚುಲಿ ನಾನು ಏನು ಮಾತಾಡಕತ್ತೀನಲ್ಲ ನನಗೆ ಸರಿಯಾಗಿ ಕೇಳಲಿಲ್ಲ ಎಡಿಟಿಂಗ್ ಮಾಡೋ ಮುಂದೆ. ಸೊ ಇದಿಷ್ಟು ಕ್ಲಿಪ್ಸನ್ನು ಮಾತ್ರ ನಾನು ಫುಲ್ ಮ್ಯೂಟ್ ಮಾಡಿ ವಾಯ್ಸ್ ಕೊಡಕತ್ತೀನಿ ನೋಡಿರಿ. ನನ್ನ ಎದುರುಗಡೆ ಇದು ಕಿಟಕಿ ಬರ್ತೈತಿ, ಆ್ಯಕ್ಚುಲಿ ಅದನ್ನ ಓಪನ್ ಮಾಡಿದರೆ ನಾವು ಆಪೋಸಿಟಾಗಿ ನಾವು ವಿಡಿಯೋ ಶೂಟ್ ಮಾಡ್ಕೋಬೋದು, ಆ ರೀತಿ ಐತಿ ಇದು. ಸೊ ಚೆನ್ನಾಗಿ ಬರ್ತೈತಿ ಕ್ಲಿಪ್ಸು ಅಂತಂದು ನಾನು ಹಿಂಗೆ ಶೂಟ್ ಮಾಡ್ಕೊಳಕತ್ತಿದ್ದೆ. ಬಟ್ ಈ ರೀತಿ ತೊಂದರೆ ಆಯ್ತು ನೋಡಿರಿ. ಪರವಾಗಿಲ್ಲ, ಸಿದ್ದನ ಜೊತೆ ಮಾತಾಡ್ಕೋತ ನಾನು ನಿಮ್ಮ ಜೊತೆಗೆ ಮಾತಾಡ್ಕೋತಾನೆ ವ್ಲಾಗು ಶೂಟ್ ಮಾಡ್ಕೊಳಕತ್ತಿದ್ದೆ. ಸೊ ಅದು ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ಮತ್ತು ನೆಕ್ಸ್ಟ್ ಇನ್ನು ಸಿದ್ದುಗೆ ಯಾವ ಥರ ಬೇಕು ಅದನ್ನು ನಾನು ಕೇಳಿಕೊಂಡು ಮಾಡಾಕತ್ತಿದ್ದೆ. ಯಾಕಂದರೆ ಸ್ವಲ್ಪ ಪಾನಿ ಐತಲ್ರಿ, ನಾನು ಖಾರ ಮಾಡಿದ್ದೆ, ಅದನ್ನ ಒಂದು ಸ್ವಲ್ಪ ತೀಖ ಮಾಡಿದ್ದೆ. ಸೊ ಹೀಗಾಗಿ ಅವನಿಗೆ ಸ್ವಲ್ಪ ಮೀಡಿಯಮ್ ಬೇಕಾಕತ್ತಲ್ರಿ, ಹೀಗಾಗಿ ಮಾಡಿಕೊಟ್ರೆ ತಿಂತ ತಿಂತಾನೆ ಅವನು. ಕೆಲವೊಬ್ಬರು ಅವರೇ ಎಲ್ಲ ಹಾಕ್ಕೊಂಡು ತಿಂತಾರೆ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿಂತಾರಲ್ರಿ. ಸೊ ನಮ್ಮ ಮನ್ಯಾಗ ಯಾವ ರೀತಿ ಮಕ್ಳಿಗೆ ಇಷ್ಟನೋ ಆ ರೀತಿ ನಾನು ಮಾಡ್ಕೊಡಕತ್ತೀನಿ. ಆ್ಯಕ್ಚುಲಿ ಸಿದ್ದು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಅಂತಂದ. ಇನ್ನು ಧೀರಜ ಮತ್ತು ನಮ್ಮ ಮನೆಯವ್ರು ಬಂದಮೇಲೆ ಅವ್ರವ್ರಿಗೆ ಮಾಡಿಕೊಟ್ರಾತು ಅಂತ ಹೇಳಿ ನಿಮ್ಮ ಜೊತೆಗೂ ಮಸ್ತಾಗಿ ಮಾತಾಡ್ಕೋತ ನಾನು ಶೂಟ್ ಮಾಡಿದ್ದೆ. ಬಟ್ ಹಿಂಗಾತು ನೋಡಿರಿ, ಮತ್ತು ವಾಯ್ಸ್ ಕೊಟ್ಟೆ. ಸೊ ನೋಡಿರಿ, ಮತ್ತೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಸ್ತ
ಮಸ್ತ್.
ಹ್ಞೂ ಅಪ್ಪಾಜಿ ಪಾನಿಪುರಿ ದೀ ಸಿದ್ದುಂದು ಮುಗೀತು ನೋಡ್ರಿ.
ಮಸ್ತಾಗಿದ್ದ.
ಇನ್ನು ಧೀರಜ್ ಬರ್ತಾನೆ, ಧೀರಜ್ಗೆ ಅಷ್ಟು ಮಾಡ್ಕೊಡ್ತೀನಿ. ನಮ್ಮ ಮನೆಯವ್ರು ಬಂದಮೇಲೆ ನಮ್ಮ ಮನೆಯವರಿಗೆ ಸೊ ಆಟ ಆಡಕ್ಕೆ ಹೋಗ್ಯಪ್ಪ ಕೆಳಗ.
ಎಸ್, ಬಾಯ್ ಬಾಯ್ ಬಾಯ್.
ಹ್ಞೂ ಆಟ ಆಡ. ಬಾಯ್ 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 ಬಾಯ್, ಜಾ ಜಾ ಜಾ, ಜಲ್ದಿ ಆಪಟ. ಮಳೆ ಕಡಿಮೆ ಆಗೈತೆ, ಹುಡುಗರೆಲ್ಲ ಆಟ ಆಡಕತ್ತಾವ ಗಾರ್ಡನ್ ಗಾರ್ಡನ್ನಾಗ. ಸೊ ಹಂಗಾಗಿ ಅವನು ಹೋದ ನೋಡ್ರಿ. ಇನ್ನು ಪುದೀನ ಅಂತೂ ನಮ್ಮ ಗಾರ್ಡ ಇದ್ರೊಳಗೆ ಏನದು ಪಾಟ್ನೊಳಗೆ ಮಸ್ತ್ ಅಂದ್ರೆ ಮಸ್ತ್ ಬರತದ ನೋಡ್ರಿ. ತೋರಿಸ್ತೀನಿ ಬರ್ರಿ ನಿಮಗೆ. ಫ್ರೆಶ್ ಪುದೀನ ಮತ್ತು ಕೊತ್ತಂಬರಿ ಇತ್ತು. ಮಳೆಗೆ ನೋಡ್ರಿ ಹೆಂಗೆ ಬರತೈತಿ, ಇಷ್ಟಿಷ್ಟ ಇಷ್ಟಿಷ್ಟ ಪುದೀನ. ಇಲ್ಲಂತೂ ಬಾ ಇಲ್ಲಿದ ಫುಲ್ ಎಲ್ಲ ತಕೊಂಡೀನಿ ಇವತ್ತು. ಇವೆರಡು ಎದ್ರದ್ದು ಗಿಡನ ಗೊತ್ತಾಗವಲ್ದು. ಇದು ದಾಳಂಬಿನ ಐತೋ ಏನದೋ ಗೊತ್ತಿಲ್ಲ. ಪುದಿ ಇದು ಪುದೀನ, ಇದು ಇದು ಇಲ್ಲೊಂದೆರಡು ಮೆಣಸಿನ್ಕಾಯಿ ಬಂದಾವ ನೋಡ್ರಿ.
ನಮ್ಮ ಪಾಟಿನೊಳಗೆ ಎರಡು ಮೆಣಸಿನ್ಕಾಯಿ, ಆಮೇಲೆ ಇವು ಮತ್ತು ಅವ್ರಿಕಾಯಿ ಬೀಜ ಹಾಕಿದ್ವಲ್ಲ ಅವು ಬರತ್ತವ ನೋಡ್ರಿ, ಅವ್ರಿಕಾಯಿ ಬರಕತ್ತಾವು. ಚಾದ್ದು ಮಳೆ ಬರೋದೆಲ್ಲ ಎಷ್ಟು ಚಂದ ಕಾಣತತ್ ನೋಡ್ರಿ. ಪಾಟ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವು ಶಂಕು ಅಂತೇವಲ್ರಿ ನೋಡ್ರಿ, ಇದು ಬಳ್ಳಿ ಒಂದು ಎಂಟು ಹತ್ತು ದಿನದಾಗ ಅಂದ್ರೆ ಇಲ್ಲಿ ತನಕ ಹೋಗೈತಿ. ಸೊ ಇಲ್ಲಿ ಒಂದು ಬಳ್ಳಿ ಐತಿ. ಸೊ ನಮ್ಮ ಯೋಗ ಕ್ಲಾಸ್ನ್ಯಾಗ ನಾನು ಬೀಜ ತಂದು ಹಾಕಿದ್ದೆ. ಸೊ ಇದು ಒಂದು, ಇಲ್ಲಿ ಒಂದು, ಇಲ್ಲಿ ಇದ್ರದ್ದು ಇದು ಅವ್ರಿ ಬಳ್ಳಿ. ಇದು ಕೋರ್ಪಡೆ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ಎಷ್ಟು ಮಸ್ತ್ ಬರಕತ್ತಾವ. ಇದು ಬ್ರಹ್ಮಕಮಲ, ಇದು ಅವ್ರಿಕಾಯಿ ಮತ್ತೆ ಹಂಗೆ ಬರಾಕತ್ತಾವ ನೋಡ್ರಿ. ಆರಾಮಾಗಿ ನನ್ಗೆ ಉಪ್ಪಿಟ್ಟಿಗೆ ಎರಡೇ ಎರಡು ಮೆಣಸಿನ್ಕಾಯಿ ಸಿಕ್ಕು. ನೀರ ಹಾಕಿಲ್ಲ ಇವತ್ತು, ಮಳೆ ಇಲ್ಲಲ್ಲ ನಿನ್ನೆ, ಇವತ್ತು ಒಂದು ಸ್ವಲ್ಪ ಮಳೆ ಕಡಿಮೆ ಆಗೈತಿ. ಹುಡುಗರು ಎಷ್ಟು ಚಂದ ಆಟ ಆಡತ್ತ ನೋಡ್ರಿ. ಸೈಕಲ್ ಹೊಡಿತಾವೆಲ್ಲ ಹುಡುಗರು. ಸೊ ಎರಡು ಮೆಣಸಿನ್ಕಾಯಿ ಸಿಕ್ಕು ನೋಡ್ರಿ. ಇಷ್ಟ ನಡ್ದತ್ ನೋಡ್ರಿ ಈಗ ಈವ್ನಿಂಗ್ ರೂಟೀನ. ಇನ್ನು ಧೀರಜ್ ಬಂದಮೇಲೆ ಮತ್ತು ಅವ್ನಿಗೆ ಸ್ವಲ್ಪ ಮಾಡಿಕೊಡ್ತೀನಿ, ನೋಡ್ತೀನಿ. ಮತ್ತೇನಾದರೂ ಬೇಕು ಅಂದ್ರೆ ರಾತ್ರಿ ಅನ್ನ ಅದು ಮಾಡ್ತೀನಿ. ಸದ್ಯಕ್ಕಂತೂ ಇಷ್ಟ ನಡ್ದೈತಿ ಈಗ ಈವ್ನಿಂಗ್ ರೂಟೀನ. ಮತ್ತೇನಾರ ಐತಂದ್ರೆ ಶೇರ್ ಮಾಡ್ಕೋತೀನಿ. ವ್ಲಾಗ್ ಹಂಗೆ ನೋಡ್ತಾನ ಬರ್ರಿ. ಇನ್ನು ನಮ್ಮ ಮನೆಯವರು ಮತ್ತು ಧೀರಜ ಬಂದಮೇಲೆ ಅವರು ಇಬ್ಬರಿಗೆ ಮಾಡಿಕೊಟ್ಟಾರೆ. ಹಂಗೆ ನಾನು ತಿಂದೆ. ಎಲ್ಲರೂ ಮಸ್ತ್ ಅಂದ್ರೆ ಮಸ್ತಾಗೆ ಒಂದು ನಾವು ಎಂಜಾಯ್ ಮಾಡಿದ್ವಿ ನೋಡಿ, ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.